Har Har Mahadev. ಸ್ನೇಹಿತರೆ, ಮತ್ತೆ ತಾವೆಲ್ಲ ಹೇಗಿದ್ದೀರಿ ಎಲ್ಲ?
रुको, क्लाइमैक्स अभी बाकी।
ಇಂದಿನ ವಿಶೇಷವಾದ ಬ್ಲಾಗ್ ಏನಂದ್ರೆ, ನಾವು ಬೆಳಗಾವಿಯ Kedarnath, ಚಿಕ್ಕ Kedarnath ಗೆ ಬಂದಿದ್ದೀವಿ ಸ್ನೇಹಿತರೆ. ನಿಮ್ಗೇನಾದ್ರೂ ತಿಳಿದಿಲ್ಲ ಅಂದ್ರೆ, ನಾವು ಬೆಳಗಾವಿಯ ಸಿದ್ದೇಶ್ವರ ದೇವಸ್ಥಾನ, ಕಣಬರ್ಗಿಯಲ್ಲಿರುವ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದೀವಿ ಸ್ನೇಹಿತರೆ. ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನ ಹೆಂಗೈತಿ ಏನೇನಿಲ್ಲ ನೋಡೋದಿ ನೋಡೋರದೀವಿ ಈ ವಿಡಿಯೋ ಮುಖಾಂತರ. ತಾವು ಮತ್ತೆ ತಾವು ಈ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ತಮ್ಮೆಲ್ಲರಿಗೂ ಒಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಹೇಳುತ್ತಾ ಈ ವ್ಲಾಗ್ ಆರಂಭ ಮಾಡೋಣ. ಬರ್ರಿ ನೋಡೋಣ ಹೆಂಗೆ ಹೆಂಗೈತೆ ಅಂತೇಳಿ. ಸ್ನೇಹಿತರೆ, ಈ ಸಿದ್ದೇಶ್ವರ ದೇವಸ್ಥಾನ ಬೆಟ್ಟದ ಮೇಲೆ ಐತಿ. ಈಗ ನಾವು ಬೆಟ್ಟದ ಮೇಲೆ ಹತ್ಕೊಂತ ಹೋಗ್ಬೇಕಾ, ಹಂಗೆ ಹೋಗೋಣಂತ. ಹಂಗೆ ಹೋಗೋಕ್ಕಿಂತ ಮುಂಚೆ ನೋಡ್ಬೋದು ಗಾಡಿ ಐತ್ಲ ಬರ್ರ ಬರ್ರ ಅಂತ ಹೊಂಟಾವ. ಇಲ್ಲಿಂದ ನೋಡ್ಬೋದು ಸ್ನೇಹಿತರೆ ತಾವು ಹೇಗಿದೆ ಬೆಟ್ಟ ಗುಡ್ಡ ಅಂತೇಳಿ. ತುಂಬ ಒಳ್ಳೆ ರೀತಿಯಲ್ಲಿ ಐತಿ. ಈಗ ನಾವು ಬೆಟ್ಟ ಬೆಟ್ಟ ಹತ್ಕೊಂತ ಹೊಂಟೀವಿ. ಮತ್ತು ಅಲ್ಲಿ ಹೋಗಿ ಹೆಂಗೆ ಹೆಂಗೈತಿ ಏನಿಲ್ಲ ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ತಾವು ವಿಡಿಯೋ ಕೊನೆವರೆಗೂ ನೋಡಿ. ಬೆಳಗಾವಿಯ ದಕ್ಷಿಣ Kedarnath ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದೀವಿ ಸ್ನೇಹಿತರೆ. ತಮಗೆ ಈ ವಿಡಿಯೋ ಮುಖಾಂತರ ಇವತ್ತು ಸಿದ್ದೇಶ್ವರ ದೇವಸ್ಥಾನ ತೋರಿಸ್ತೀನಿ. ನಾವು ಕೆಳಗದ್ವಿ, ಅಲ್ಲಿ ಮೇಲೆ ಇಲ್ಲ ಟಾಪ್ದಾಗ ಹೋಗಿ ದರ್ಶನ ತೊಗೊಳೋಣಂತ. ಸ್ನೇಹಿತರೆ, ತಾವು ನೋಡ್ಬೋದು ಇಲ್ಲಿ ಒಂದು ನಂದಿ ದೇವಸ್ಥಾನ ಐತಿ. ಮೊದಲ ಮೇಲೆ ಹೋಗುವಂತ ಪೈಲೆ ನಂದಿ ದರ್ಶನ ಮಾಡ್ಕೊರಿ ನೀವು. ಮತ್ತು ನಿಮ್ಮ ಮನ್ಸೊಳಗೆ ಏನೈತಿ ಬೇಡ್ಕೊರಿ ಇಲ್ಲಿಂದನ. ಬರ್ರಿ ಹೋಗೋಣಂತ.
रत्न पादुका प्रभा।
Har Har Mahadev. ಮೊದಲು ಮ್ಯಾಲೆ ಹೋಗುವಂತ ಪೈಲ ಈ ಥರ ನಮಗೆ ಗಣಪತಿ ದರ್ಶನ ಆಗ ಸ್ನೇಹಿತರೆ. ತಂದೆಯವ್ರು ನೋಡೋಕ್ಕಿಂತ ಪೈಲ ಅವ್ರ ಮಗ ಗಣಪತಿಯವ್ರು ನೋಡೋನು. ನಮ್ಮ ಗಣಪತಿ ಪಪ್ಪ ಇಲ್ಲೇ ಅದಾರ, ಅವ್ರದ್ದು ದರ್ಶನ ಮಾಡ್ಕೊರಿ ಮತ್ತು ನಮಸ್ಕಾರ ಮಾಡ್ರಿ. ಎರಡು ದಾರಿ ಅದಾವ, ಇದೈತ್ಲ ಹಿಂಗೆ ಹೋಗೋದು ಮತ್ತು ಆ ಕಡೆಯಿಂದ ಬರೋದು.
अभी मजा आएगा ना।
ಇವೇನಂದ್ರು ಒಂದು ಐವತ್ತು ಮೆಟ್ಟಲ್ ಅದಾವ ಸ್ನೇಹಿತರೆ. ನಾವು ಐವತ್ತು ಮೆಟ್ಟಿಲು ಐತ್ಲ ಮ್ಯಾಲೆ ಹಂಗೆ ಹತ್ಕೊಂಡು ಹೋಗಿ ದರ್ಶನ ಮಾಡ್ಬೇಕು ಸ್ನೇಹಿತರೆ. ಬರ್ರಿ ಹೋಗೋಣಂತ. ನಮಗೆ ಹೋಗೋಕ್ಕಿಂತ ಮುಂಚೆ ನಮಗೆ ಹೋಗೋಕ್ಕಿಂತ ಮುಂಚೆ ನೋಡ್ಬೋದು ಸ್ನೇಹಿತರೆ, ಈ ಥರ ವ್ಯೂ ಐತಿ, ಈ ಥರ ವ್ಯೂ ಕಾಣ್ತೈತಿ. ತುಂಬ ಒಳ್ಳೆ ರೀತಿಯಲ್ಲಿ ಐತಿ ಇದು. ಈಗ ಹಂಗೆ ಮ್ಯಾಲೆ ಹೊಂಟೀವಿ. ಮತ್ತು ಅಲ್ಲೂ ನೋಡ್ಬೋದು ಅವರೆಲ್ಲ ದರ್ಶನ ಮಾಡಿ ನಮಸ್ಕಾರ ಮಾಡಿ ಬರತ್ತಾರ. ಮತ್ತು ನಾವು ಹಂಗೆ ಹೊಂಟೀವಿ.
ಹಂಗೆ ಮ್ಯಾಲೆ ಹೊಂಟೀವಿ. ಐವತ್ತು ಮೆಟ್ಲು ಹತ್ತಕ್ಕೆ ಯಾಕೋ ಸುಸ್ತಾಗತೈತಿ. ಸಂಜೆ ಸಮಯಕ್ಕೆ ಬಂದೀವಿ ನಾವು. ಇದ್ರ ನೋಡ್ಬೋದು, ಇಲ್ಲೂ ಕೃಷ್ಣನ ದೇವಸ್ಥಾನ ಐತಿ. ಶ್ರೀಕೃಷ್ಣ ಪರಮಾತ್ಮ ಅವ್ರಿಗೂ ನಮಸ್ಕಾರ ಮಾಡ್ಕೋರಿ. ಮತ್ತು ಬರ್ರಿ ಹೋಗೋಣ. ಇದು ನೋಡ್ಬೋದು ಸ್ನೇಹಿತರೆ, ಹೇಗೆ ಕಟ್ಟ್ಯಾರ ಅಂತೇಳಿ. ತುಂಬ ಸೂಪರಾಗಿ ಕಟ್ಟ್ಯಾರ. ಇದು ಕನ್ಸ್ಟ್ರಕ್ಷನ್ ನಿರ್ಮಾಣ ಇದು ಮಾಡಿದ್ದು ಅದ್ಭುತವಾಗಿ ಮಾಡ್ಯಾರ ಸ್ನೇಹಿತರೆ. ನೋಡ್ಬೋದು ಹೇಗೈತೆ ಅಂತೇಳಿ. ಹಾಯ್ ಸೇ that ಅವ್ರ ಹುಡುಗಿ ನೋಡ್ರಿ ನೋಡತೈತಿ. ನೋಡ್ಬೋದು ಸ್ನೇಹಿತರೆ ಹೇಗೈತೆ ಅಂತೇಳಿ. ತುಂಬ ಸೂಪರ್ಲ, ತುಂಬ ಸ್ಪೆಷಲ್ ದೇವಸ್ಥಾನ ಸ್ನೇಹಿತರೆ. ಶಿವಲಿಂಗ ಐತಿ ಸ್ನೇಹಿತರೆ. ಮ್ಯಾಲೆ ಹೋಗುವಂತ ಪೈಲ ಇಲ್ಲೊಂದು ಶಿವಲಿಂಗ ಐತಿ ಸ್ನೇಹಿತರೆ, ನೋಡ್ಬೋದು. ಹಂಗೆ ಮತ್ತೆ ಮ್ಯಾಲೆ ಹೋಗೋಣ. ಇಲ್ಲೇ ಪಾದಿಟ್ಟಾರ, ಇದಕ್ಕೂ ನಮಸ್ಕಾರ ಮಾಡ್ಕೊಂಡು. ಇಷ್ಟು ಹತ್ತು ಬರೋ ಮಟ್ಟ ನಾನು ಬೆವ್ರು ಇಳಿತ. ನಾ ಮ್ಯಾಲೆ ಹೋಗಿಲ್ಲ, ಮ್ಯಾಲೆ ಹೋಗೋದೈತಿ. ದರ್ಶನ ಮಾಡ. ಶ್ರೀ ಮಹಾದೇವರ ದರ್ಶನ ಮಾಡಿ ಇಲ್ಲಿಂದ ಹೊರಗೆ ಬಂದು ಮತ್ತೆ ಇಲ್ಲಿ ನೋಡಬಹುದು ವಿಶಾಲವಾದ ಇಷ್ಟು ಹೊರಗೆ ಬಂದ ಮೇಲೆ ಕುಂಡ್ರಲು ಸ್ಥಳವಿದೆ ಸ್ನೇಹಿತರೆ. ಈ ದೇವಸ್ಥಾನ ಒಂದು ಬೆಟ್ಟದ ಮೇಲೆ ಗುಹೆಯಲ್ಲಿದೆ. ವಾವ್, ತುಂಬಾ ಅದ್ಭುತವಾಗಿದೆ. ವಾವ್, ನೋಡ್ಬೋದು ಸಂಜೆನಾಗ ಸಮಯ, ಸೂಪರ್ ಆಗಿ ವ್ಯೂ ಐತಿ ಸ್ನೇಹಿತರೆ. ನೋಡ್ಬೋದು ಇಲ್ಲಿಂದ ಇಡೀ ನಮ್ಮ Belgaum ಕಾಣ್ತೈತಿ, ಆ ಥರ ವ್ಯೂ ಐತಿ, ಸೂಪರ್. ಬರೋತ್ತಾಗೆಲ್ಲ ಹೀಗೆ ಮಾಡಿ ಹೀಗೆ ಬಂದು ಹೀಗೆಲ್ಲ ಹೋಗೋತ್ತಾಗ ಈ ಥರ ಈ ಥರ ಇಳಿದು ಹಿಂಗೆ ಹೋಗಿ, ಈ ಥರ ಇಳಿದು ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕು ಸ್ನೇಹಿತರೆ. ಈ ಥರ ಇದು ರೂಟ್ ನೋಡ್ಬೋದು. ವಾವ್, ತುಂಬ ಅದ್ಭುತ ಸ್ನೇಹಿತರೆ ಈ ದೇವಸ್ಥಾನ. ಮತ್ತೆ ಈ ದೇವಸ್ಥಾನದ ವಿಡಿಯೋ ಮಾಡಿ ಬ್ಲಾಗ್ ಮಾಡಿ ಭಾಳ ಸಂತೋಷ ಸ್ನೇಹಿತರೆ. ನಂಗೆ ಭಾಳ ದಿನದಿಂದ ಈ ಬ್ಲಾಗ್ ಮಾಡ್ಬೇಕು ಮಾಡ್ಬೇಕಂತ ಇತ್ತು, ಆದ್ರೆ ಆಗಿದ್ದಿಲ್ಲ. ಇವತ್ತು ಆತ ಮಾಡಿದ್ನಿ. ಹೌದು ಸ್ನೇಹಿತರೆ, ಹೇಗೈತಿ ವ್ಯೂ? ತುಂಬ ಅದ್ಭುತವಾಗೈತಿ, ಭಾಳ ಶಾಂತ ಐತಿ. ಗಾಳಿನೂ ಐತ್ಲ ಫಸ್ಟ್ ಕ್ಲಾಸ್ ಮಸ್ತ್ ಗಾಳಿ ಬರತೈತಿ. ಆ ಗಾಳಿ ಐತ್ಲ ತೊಗೊಳತ್ನಿ ಮತ್ತು ಎಂಜಾಯ್ ಮಾಡತ್ನಿ ಸ್ನೇಹಿತರೆ. ನೋಡ್ಬೋದು ಹೇಗೈತಿ ಅಂತೇಳಿ, ಸೂಪರಾಗಿ ಗಾಳಿ ಬರತೈತಿ ನೋಡಿ.
ಸ್ನೇಹಿತರೆ, ಇಲ್ಲೂ ನೋಡ್ಬೋದು ತಾವು, ಕಾಚಿನಲ್ಲಿ ಒಂದು ಶಿವ ಮತ್ತು ಪಾರ್ವತಿಯವರ ಮೂರ್ತಿ ಇದೆ. ಇದು ಕೂಡ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ವಾವ್ ಸ್ನೇಹಿತರೆ, ಇಲ್ಲಿ ಹೊರಗೆ ಇಟ್ಟಿದ್ದಾರೆ. ಇದು ನೋಡ್ಬೋದು ತಾವು ಹೇಗೈತೆ ಅಂತ. ತಾವು ಐತ ಬೆಳಗಾವಿಯಲ್ಲಿ ಎಲ್ಲಿದ್ರು ಈ ದಕ್ಷಿಣ Kedarnath, ನಮ್ಮ Kedarnath ಬಂದು ನೋಡ್ಕೊಂಡು ಹೋಗ್ರಿ.
ಗುರು, ಈ ದೇವಸ್ಥಾನ ತಾವು ಮೊದಲು ನೋಡಿರಬಹುದು, ಏಕೆಂದರೆ ಇದು ಬೆಳಗಾವಿಯ ಸಿದ್ದೇಶ್ವರ್ Kedarnath ಎಂದೇ ಪ್ರಸಿದ್ಧವಾಗಿರುವ ಒಂದು ದೇವಸ್ಥಾನ ಸ್ನೇಹಿತರೆ. ತಾವು ಮೊದಲು ನೋಡಿದ್ದರು ಮತ್ತು ಈ ವಿಡಿಯೋ ಮುಖಾಂತರ ನೋಡಿದ್ದರು ನನಗೆ ಸಂತೋಷ ಸ್ನೇಹಿತರೆ. ಮತ್ತೆ ತಾವೇನಾದರೂ ಈ ದೇವಸ್ಥಾನವನ್ನು ಇಲ್ಲೇ ಬಂದು ನೇರವಾಗಿ ನೋಡಬೇಕೆಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಅಡ್ರೆಸ್ ಮತ್ತು ಲೊಕೇಶನ್ ಹಾಕಿರ್ತೀನಿ. ತಾವು ದಯಮಾಡಿ ಬಂದು ಈ ದೇವಸ್ಥಾನವನ್ನು ನೇರವಾಗಿ ನೋಡಿಕೊಂಡು ನಮಸ್ಕರಿಸಿ ಹೋಗಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, Har Har Mahadev, Har Har Mahadev, ಜೈ ಮಹಾಕಾಲ್. ಗುರು, ಮತ್ತೆ ತಾವು ಈ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ದೇವರ ನಮಸ್ಕಾರ ಮಾಡಿ ಎಲ್ಲ ಕೆಳಗಿಳಿದು ಬಂದಾಗ ತಮಗೆಲ್ಲ ಈ ರೀತಿ ಚಿಕ್ಕ ಮಕ್ಕಳಿಗೆ ಆಡಲು ಪಾರ್ಕ್ ನೋಡಲು ಸಿಗುತ್ತದೆ. ಮತ್ತೆ ತಾವು ಕೂಡ ಈ ಪಾರ್ಕ್ ಅಲ್ಲಿ ತಮ್ಮ ಸಮಯವನ್ನು ಕಳೆದು ಎಂಜಾಯ್ ಮಾಡಿ ಹೋಗಬಹುದು ಸ್ನೇಹಿತರೆ. ನೋಡಬಹುದು ಈ ಪಾರ್ಕ್ ಕೂಡ ಹೇಗಿದೆ ಅಂತ ಹೇಳಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ, ತುಂಬಾ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ.